ಅಣ್ಣ, ಅಣ್ಣ.
ಬಾ ಮಧು, ಈಗ ಬಂದಿಯೇನಪ್ಪ?
ಹೌದಣ್ಣ, ಇದೀಗ ತಾನೇ ಬಂದೆ.
ಅಂದ ಹಾಗೆ ನಿನ್ನ PSI ಪರೀಕ್ಷಾ ಹೇಗೆ ನಡೆಯಿತು ಮಧು?
ಅಣ್ಣ, ಶ್ರೀ ಗುರು ಮೌನೇಶ್ವರ ಕೃಪೆಯಿಂದ, ನಿನ್ನ ಆಶೀರ್ವಾದದಿಂದ ಚೆನ್ನಾಗಾಯ್ತಣ್ಣ.
ಏನಣ್ಣ, ಅಣ್ಣ ಏನು ಕೇಳ್ತಾ ಇದ್ದಾನೆ ಗೊತ್ತಾ? ಪರೀಕ್ಷೆಯಲ್ಲಿ ಫೇಲ್ ಆಗಿಲ್ಲ ತಾನೆ?
ಏನು, ನಿನ್ನಂತ ಮುದ್ದು ತಂಗಿಯ ಮುಖ ನೋಡಿ ಹೋದ ನಾನು ಪರೀಕ್ಷೆಯಲ್ಲಿ ಫೇಲ್ ಆಗೋದೆ? ಖಂಡಿತ ಇಲ್ಲ ತಂಗಿ.
ಬನ್ನಿ ಶ್ರೀಮಂತರೇ, ನೀವು ಕುಳಿತುಕೊಳ್ಳಲು ಈ ಬಡವನ ಮನೆಯಲ್ಲಿ ಚೇರೇ ಇಲ್ಲ.
ಇರ್ಲಿ ಸೂರ್ಯ, ಬಡವನಾದೇನು, ನಿನ್ನ ಮನಸ್ಸು ದೊಡ್ಡದಾಗಿದೆಯಲ್ಲ, ಅಷ್ಟು ಸಾಕು.
ಮುದ್ದಾದ ದೇಹ.
ಏನಂದ್ರೆ ವಿಶ್ವ?
ಏನಿಲ್ಲ ಮಧು, ಲಕ್ಷ್ಮಿಯನ್ನು ನನ್ನ ತಮ್ಮ ಮಣಿ ಪ್ರೀತಿಸಿದನಂತೆ, ಅದಕ್ಕಾಗಿ ಕನ್ಯಾದಾನ ಮಾಡಿಕೊಡಿ ಎಂದು ಕೇಳಲು ಇಲ್ಲಿಗೆ ಬಂದ್ವಿ.
ತುಂಬಾ ಸಂತೋಷ ಶ್ರೀಮಂತರೇ, ನಿಮ್ಮಂತ ಆಗರ್ಭ ಶ್ರೀಮಂತರ ಮನೆಗೆ ಸೊಸೆಯಾಗಿ ಬರಲು ನನ್ನ ತಂಗಿ ಲಕ್ಷ್ಮಿ ಪುಣ್ಯ ಮಾಡಿದ್ದಾಳೆ.
ಲಕ್ಷ್ಮಿ ಪುಣ್ಯ ಪುಣ್ಯ ಮಾಡಿದ್ದಾಳೆ, ಆದರೆ.
ಆದರೆ ಎಂಬ ಮಾತೇಕೆ ಶ್ರೀಮಂತರೇ, ಅದೇನಂತ ಹೇಳಿ.
ನೋಡು ಸೂರ್ಯ, ನಾವು ಆ ಗರ್ಭ ಶ್ರೀಮಂತರು. ನಿಮ್ಮಂತ ಕಡುಬಡವರ ಜೊತೆ ಸಂಬಂಧ ಬೆಳೆಸಬೇಕಾದರೆ ನನ್ನ ತಮ್ಮನಿಗೆ ವರದಕ್ಷಿಣೆ ಕೊಡಬೇಕಾಗ್ತದೆ.
ಕೊಡುತ್ತೇವೆ ಶ್ರೀಮಂತರೇ, ಅದೆಷ್ಟಂತ ಹೇಳಿ.
ಮದುವೆ ಖರ್ಚೆಲ್ಲ ನಾವೇ ನೋಡ್ಕೊಳ್ತೇವೆ. ವರ ಉಪಚಾರಕ್ಕಿಂತ 2 ಲಕ್ಷ ಕೊಟ್ಟು ಬಿಡಿ ಸಾಕು.
ಅಲ್ಲ ಶ್ರೀಮಂತರೇ, ನಾವು ಇಡೀ ಜೀವನವೆಲ್ಲ ದುಡಿದರು 2 ಲಕ್ಷ ರೂಪಾಯಿ ಸಂಪಾದಿಸಲು ಆಗುವುದಿಲ್ಲ. ಅಂಥದರಲ್ಲಿ 2 ಲಕ್ಷ ವರದಕ್ಷಿಣೆ ಕೊಡು ಎಂದರೆ ನಮ್ಮಿಂದ ಕೊಡಲು ಸಾಧ್ಯವೇ? ನೀವೇ ವಿಚಾರ ಮಾಡಿ.
ಕೊಡಲು ಸಾಧ್ಯವಿಲ್ಲಂದ್ರೆ ಈ ಮದುವೆ ನಡೆಯುವುದೇ ಇಲ್ಲ.
ಹಾಗನ್ನದಿರಿ ಶ್ರೀಮಂತರೇ, ಹಣ ಇವತ್ತು ಇರುತ್ತದೆ, ನಾಳೆ ಹೋಗುತ್ತದೆ. ಆದರೆ ಮನಸ್ಸತ್ವ ಎಂಬುದು ತಾನು ಸಾಯುವವರೆಗೂ ತನ್ನ ಹಿಂದೆ ಬರುತ್ತದೆ. ಆದರೆ ಈ ಊರಲ್ಲಿ ನಿಮ್ಮದು ದೊಡ್ಡ ಮನೆತನ ನಿಮ್ಮದು. ಈ ಬಡವನ ಮೇಲೆ ಕರುಣೆ ತೋರಿಸಿ ಮದುವೆಗೆ ದಾರಿ ಮಾಡಿಕೊಡಿ ಶ್ರೀಮಂತರೇ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಅಣ್ಣ, ನನಗಾಗಿ ಇವರ ಕಾಲಿಗೆ ಬೀಳೋದು ಬೇಡಣ್ಣ, ಬೇಡ. ಯಾಕಂದ್ರೆ ನನಗೆ ಮದುವೆ ಆಗದಿದ್ರೂ ಚಿಂತೆ ಇಲ್ಲ. ನಿಮ್ಮ ಜೊತೆಯಲ್ಲಿ ನಗು ನಗುತ್ತಾ ಇರುತ್ತೇನೆ, ನಗು ನಗುತ್ತಾ ಇರುತ್ತೇನೆ.
ಅಳಬೇಡ ತಂಗಿ, ನಿಮ್ಮಂತ ಇದು ದುರದೃಷ್ಟ ಅಲ್ಲಮ್ಮ. ಇಂಥ ನತದೃಷ್ಟರ ತಂಗಿಯಾಗಿ ಕಷ್ಟಪಡಬಾರದಮ್ಮ. ಈ ಅಣ್ಣ ತಂಗಿಯಾಗಿ ಇದು ಗೋಳಾಟವಲ್ಲಮ್ಮ, ಗೋಳಾಟವಲ್ಲ.
ಸರಿ ಸೂರ್ಯ, ಅಳಬೇಡ. ಕೊನೆ ಪಕ್ಷ ನೀನು ಒಂದು 50,000 ಕೊಡಬೇಕು.
ಆಯ್ತು ಶ್ರೀಮಂತರೇ, ವಿಧಿ ತಮ್ಮ ಮಾತು ಕೇಳುತ್ತದೆ ಎಂದರೆ ನನ್ನ ಮಾತಿಗೆ ಬೆಲೆ ಎಲ್ಲಿದೆ?
ನೋಡು ಸೂರ್ಯ, ಹಣವನ್ನು ಒಂದು ತಿಂಗಳಲ್ಲೇ ಕೊಟ್ಟು ಬಿಡಬೇಕು. ಇಲ್ಲವಾದರೆ ಗಂಡನ ಮನೆಯಲ್ಲಿ ಇರುವ ನಿಮ್ಮ ತಂಗಿ ತವರ ಮನೆ ಸೇರಿಬಿಡ್ತಾಳೆ, ಎಚ್ಚರವಿರಲಿ.
ಆಯ್ತು ಶ್ರೀಮಂತರೇ, ವರದಕ್ಷಿಣೆ ಹಣವನ್ನು ಆದಷ್ಟು ಬೇಗ ಮುಟ್ಟಿಸುತ್ತೇವೆ.
ಅಣ್ಣ, ನಮ್ಮ ಮುದ್ದು ತಂಗಿಯ ಬಾಳು ಬಂಗಾರವಾಯಿತು.
ಅಂದಾಗೆ ಮಧು, ವರದಕ್ಷಿಣೆ ವಿಷಯ ಯಾವುದೇ ಕಾರಣಕ್ಕೂ ಮಣಿಕಂಠನಿಗೆ ತಿಳಿಯಬಾರದು.
ಹಾಗೆ ಆಗಲಿ ಶ್ರೀಮಂತರೇ.
ತಿಪ್ಪಿ, ಲೇ ತಿಪ್ಪಿ, ಹೋಗಿ ಲಗ್ನ ಪತ್ರಿಕೆ ಪ್ರಿಂಟ್ ಮಾಡಿಸ್. ಹಾಗೆ ನಿನ್ಗೆ ಗೊತ್ತಿರೋ ಒಬ್ಬ ಪುರೋಹಿತನ ಕರ್ಕೊಂಡು ಬಾ.
ಆಯ್ತ್ರಿ, ಒಳ್ಳೆ ಪುರೋಹಿತ ಇದನ್ರಿ. ನೀವು ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಮೊದಲು ಛತ್ರನ ಬುಕ್ ಮಾಡ್ರಿ, ಭರ್ಜರಿಯಾಗಿ ಮಾಡೋಣ ಮದುವೆನ.
ಏ ತಿಪ್ಪೆ, ಏನು ತಿಪ್ಪೆ ಹಿಂಗ್ ಮಾತಾಡ್ತೀಯ? ನಮ್ ಸಾವುಕಾರ ಮನೆ ಹೆಂಗೈತೆ ಅಂತ ನೋಡಿ ಏನು ನೋಡಿ ಇಲ್ಲ, ಅರಮನೆ ಇದ್ದಂಗ ಐತ್ರಿ ಅರಮನೆ. ಅದನ್ನು ಬಿಟ್ಟು ಚಿತ್ರಾನ್ನ ಛತ್ರಾನ್ನ ಇಂಥವೆಲ್ಲ ಹೇಳ್ತಾರೇನ?
ಸರಿಯಾಗಿ ಹೇಳಿದಲೇ ಗೋಪಿ, ನಿನಗೆ ಚೌಟಿ ಇಡಲು ಅಷ್ಟೇ ಬರ್ತದಂತ ಮಾಡಿದೆ, ಆದ್ರೆ ತಲೆಯಲ್ಲಿ ಬಹಳ ಬುದ್ಧಿನೂ ಇದೆ.
ಹೌದೌದು, ಈ ಮಗನಿಗೆ ಬುದ್ಧಿ ಇರೋದು ನಿಮ್ ತಲೆ ಮಣ್ಣಿರೋದು ಎರಡು ಒಂದೇ.
ಏನಂದ್ರೆ ತಿಪ್ಪೆ?
ಏನಿಲ್ಲ ಸೌಕರ್ಯ, ಮನೆ ಹರಮನೆ ಇದ್ದಂಗ ಐತೆ ಅಂತ ಹೇಳಕತ್ತೀನಿ.
ಏ ತಿಪ್ಪೆ, ಅವ್ರಿಗೆ ಯಾಕೆ ಹೆದರ್ತೀಯ ನೀನು? ಅವ್ರಿಗೆ ಯಾಕೆ ಹೆದರ್ತೀಯ ಅಂದ? ಎದ್ರ ಬೇಡ ನೋಡ, ನಾನ್ ಹೆಂಗಿದ್ದೀನಿ ಧೈರ್ಯದಿಂದ ಹೆಂಗಿರ್ಬೇಕ, ಯಾರಿಗೆ ಹೆದ್ರಕ್ ಹೋಗ್ಬೇಡ. ಅವ್ರದ್ದು ನಿನಗೆ ಗೊತ್ತಿಲ್ಲ, ಅವರು ಬಡವರು ಬಡ್ಡಿ ತಿಂದು ಬಡ್ಡಿ ನನ್ನ ಮಕ್ಕಳು.
ಏ ಬದ್ಮಾಸ್, ಏನಂತಾರೆ? ಸೂರ್ಯ, ಮನೆಗೆ ಹೋಗಿ ಮದುವೆಗೆ ಎಲ್ಲ ಸಿದ್ಧತೆ ಮಾಡ್ಕೊಂಡು ನಮ್ಮ ಮನೆ ಹತ್ರ ಬಂದು ಬಿಡು.
ಆಯ್ತು ಶ್ರೀಮಂತರಿ.
ಅಣ್ಣ, ಮುದ್ದು ತಂಗಿಯ ಬಾಳು ಬಂಗಾರವಾಯಿತು.
ಏನಣ್ಣ, ಎಲ್ಲಾರು ಸಂತೋಷದಿಂದಿರುವಿರಲ್ಲ, ಏನು ವಿಷಯ?
ರಣಧೀರ, ತಂಗಿಗೆ ಒಬ್ಬ ರಾಜಕುಮಾರನಂತ ಇರುವ ಹುಡುಗ ಸಿಕ್ಕಿದ್ದಾನಪ್ಪ.
ಹೌದೇನೆ ಕಳ್ಳಿ, ನನಗೆ ತಿಳಿದ ಹಾಗೆ ನಿನ್ನ ಮನಸ್ಸು ರಾಜಕುಮಾರ ಯಾರು ಹೇಳು?
ಅಯ್ಯೋ, ನನ್ನ ಕಿವಿ ಬಿಡಣ್ಣ, ಹೇಳುತ್ತೇನೆ ಅಣ್ಣ. ಇದೇ ಊರಿನ ಶ್ರೀಮಂತರಾದ ನೀಲಕಂಠ ಅಂತ.
ಓ, ಬಡವನ ತಂಗಿ ಇನ್ನು ಮುಂದೆ ಶ್ರೀಮಂತನ ಹೆಂಡತಿ. ಅಣ್ಣ, ನಮ್ಮ ತಂಗಿ ಬಹಳ ಅದೃಷ್ಟವಂತಳು ಅಣ್ಣ.
ಹೌದಣ್ಣ, ಹೌದಣ್ಣ, ನಮ್ಮನ್ನೆಲ್ಲ ಅಗಲಿ ಗಂಡನ ಮಗನೇ ಮನೆಗೆ ಹೋಗುತ್ತಿರುವ ನಮ್ಮ ಮುದ್ದು ತಂಗಿಗೆ ಎಲ್ಲಾರು ಸೇರಿಸಿ ಕೈ ತುತ್ತು ತಿನ್ನಿಸೋಣ ಬನ್ನಿ.
ಬನ್ನಿ ಅಣ್ಣ.
ನಾಗ ಅಲ್ಲೇ ಕೊಡು. ನಾಗ ಇವರಿಗೆ ಮಾಲಾರ್ಪಣೆ ಹೇಳಿಲ್ಲ. KH Vasant ಆ ಸುದೀಪ್ ಪಾತ್ರ ಮಾಡಿರ್ತಕ್ಕಂಥವ್ರು ತಿಮ್ಮಾರೆಡ್ಡಿ ಅವರು ಬರಬೇಕು. ಅವರಿಗೆ 2000 ರೂಪಾಯಿ ಪ್ರಕಾಶ್ ಅವರು ಕೊಡ್ತಾ ಇದ್ದಾರೆ, ಅವರು ಸ್ವೀಕರಿಸಬೇಕು.
ಜಗತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಇಲ್ಲ ಬಂತು ಸ್ವರ್ಗ. ಎಲ್ಲ ಓಲಾಡುವ, ಎಲ್ಲ ತೇಲಾಡುವ, ಕುಣಿಯೋಣ ನಲಿಯೋಣ ಮತ್ತೆ ಮುತ್ತಲು ಮುತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಇಲ್ಲ ಬಂತು ಸ್ವರ್ಗ. ಅಲ್ರಿ ಇವ ನನ್ನ ಬುಟ್ಟಿ ತೂತು ಬಿದ್ದೈತಿ. ಯಾರ ಬೆಸ್ಗೆ ಹಾಕೋರ್ ಯಾರ ಕಾಣವಲ್ರ. ಇತ್ತಿತ್ತ ಓಡ್ಯಾಕ್ ಬರ್ತಿದ್ರ, ಈಗ ಅವ್ರು ಬಿಟ್ಟ ಬಿಟ್ಟಾರಿ. ನಾವ ಅವ್ರ ಮನಿಗ್ ಹೋಗಿ ನಮ್ಮ ತೂತು ಬಂದ್ ಮಾಡ್ಸ್ಕೊಂಡ್ ಬರ್ಬೇಕು ನೋಡ್ರಿ.
ಹಳೆ ಪಾತ್ರೆ ಹಳಕೆ ಬುಡ ಹಳಕೆ ಪಾತ್ರ ಈ ಪ್ರೀತಿ ಈ ಪ್ರೇಮ ಬರಬೇಗಾರ್ ಕಣ.
ಹಳೇ ಪಾತ್ರೆ ಸಾಮಾನ್ ರಿಪೇರಿ ಮಾಡ್ತೇವ್ರಿ, ಹಳೇ ಪಾತ್ರೆ ಸಾಮಾನ್ ರಿಪೇರಿ ಮಾಡ್ತೀವಿ. ಸಣ್ಣ ತೂತಾದ್ರಿರ್ಲಿ, ದೊಡ್ಡ ತೂತಾದ್ರಿರ್ಲಿ, ಅದಕ್ಕೊಂದು ಬೆಂಕಿ ಕಾಸಿ ಬೆಸಿ ಹಾಕ್ತೀವ್ರಿ ಬೆಸಿಗೆ.
ಏ ಬೇಸಿಗೆ ಮಾಡೋಣ ಅಲ್ಲ, ನನ್ ಪಾತ್ರೆ ತೂತು ಬಿದ್ದೈತಿ, ನಿಂದು ರೇಟ್ ಎಷ್ಟು?
ನೋಡ್ರಿ, ಸಣ್ಣ ತೂತಿದ್ರೆ ಒಂದ್ ರೇಟ್, ದೊಡ್ಡ ತೂತಿದ್ರೆ ಒಂದ್ ರೇಟ್ ರೀ ನಮ್ದ.
ನೋಡ್ರಿ, ಪಾತ್ರೆ ತಗೊಂಡು ಇನ್ನೂ ಒಂದು 4 ವರ್ಷನೂ ಆಗಿಲ್ರಿ, ಆಗಲ ತೂತ ಬಿದ್ದೈತಿ.
ಅಯ್ಯಮ್ಮ,
ಅಲ್ಲ, ನೀವು ಇಷ್ಟು ರೇಟ್ ಹೇಳ್ತೀನಿ ಅಂದ್ರೆ ಅಲ್ಲ, ಒಂದ್ ರೇಟ್ ಮಾಡಿ ಪಾತ್ರೆ ತೂತನ ಬಂದ್ ಮಾಡಿ ಕೊಡ್ರಿ.
ನೋಡ್ರಿ, ಪಾತ್ರೆ ತೂತು ಬಿದ್ರೆ ಕೂಡ ಬೆಂಕಿ ಕಾಸಿ ಬೆಸಿಗೆ ಹಾಕ್ಬೇಕಂದ್ರೆ ಕೆಲಸ ಜಾಸ್ತಿ ಆಗ್ತತ್ರಿ. ನೀವಾಗಿ ಒಂದು 100 ರೂಪಾಯಿ ಕೊಡ್ರಿ, ನಾನ್ ನಿಮಗೆ ಹಾಕ್ತೀನಿ.
ಏ ಏನ್ರಿ ಅದು ಹಾಕೋದ?
ಬೆಸಿಗೆ ರೀ, ಬೆಸಿಗೆ ಅಂದೆ.
ಹಂಗನ ಮತ್ತೆ ಒಮ್ಮೆಗೆ ಹಾಕ್ತೀನಿ ಅಂತ ಬರ್ತೀರ?
ಅಲ್ರಿ ಬಾಯಾರ, ಇರೋದು ಒಂದೇ ಪಾತ್ರೆ ಅಂತೀರಿ, ಆಗಿನಿಂದ ಬರೀ ರೇಟಿನ ಮಾತಾಯ್ತು.
ಹ್ಞೂನ್ರಿ.
ಇನ್ನು ನಾನು ಯಾವಾಗ ಹಾಕ್ಬೇಕ್ರಿ?
ಆ ಏನದ?
ಬೇಸಿಗೆ ರೀ, ಬೇಸಿಗೆ.
ಏ ನೀನ 100 ರೂಪಾಯಿ ಅಂತೀಯಲ್ಲ, ಅದಕ್ಕೊಂಚೂರು ಕಡಿಮೆ ಮಾಡ್ಕೊಂಡಂದ್ರ ನನ್ ಪಾತ್ರೆ ಕೊಡ್ತೀನಿ, ತೂತನ ಬಂದ್ ಮಾಡ್ಕೊಂಡು ಬಾ.
ನೋಡ್ರಿ ನೋಡ್ರಿ, ಕಡಿಮೆ ಬೇಸಿಗೆ ಇದ್ರೆ ಕೂಡ ಬೆಂಕಿ ಕಾಸಿ ಬೇಸಿಗೆ ಹಾಕ್ಬೇಕಾದ್ರೆ ಕೈ ಬಾರ ಹಿಡಿತೈತ್ರಿ. ನಿಮಗ್ ಬೇಕಂದ್ರೆ ಮಾಡಿಸ್ಕೊಡ್ರಿ, ಇಲ್ಲ ಅಂದ್ರೆ ಬಿಡ್ರಿ, ನಾನು ಹೋಗ್ತೇನೆ.
ಏ ಬೇಡ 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 ಬೇಡ. ಒಮ್ಮೆಲೆ ಹಿಂಗ್ ಹೇಳಿದ್ರೆ ನಾವ್ ಹೆಂಗ್ ಮಾಡೋದು ಹೇಳ್ರಿ? ಅಲ್ಲ, ರೇಟ್ ಸ್ವಲ್ಪ ಹೆಚ್ಚ ಕಡಿಮೆ ಮಾಡ್ಬೇಕಲ್ಲ, ಅದಕ್ಕ ಕೇಳೀನಿ.
ಹೌದ್ರಿ ಬಾಯಾರ, ಇರೋದು ಒಂದು ಪಾತ್ರೆ ಅಂತೀರಿ, ಆಗಿನಿಂದ ಬರೀ ಬರೀ ರೇಟಿನ ಮಾತಾಯ್ತು. ನಾವು ಇನ್ನು ಯಾವಾಗ ಹಾಕ್ಬೇಕ್ರಿ ನಿಮಗೆ ಬೇಸಿಗೆನಾ?
ಈಗ ಹಾಕ್ರಿಲ್ಲ,
ತಡ್ರಿ ಮತ್ತೆ ಹಾಕ್ತೀನಿ.
100 ರೂಪಾಯಿ ಕೊಡ್ತೀನಿ.
ಕೊಡ್ರಿ, ಹಾಕ್ತೀನಿ ನೋಡ್ತಂತ.
ಇದಾಗದ ಮಾತಿದು. ಮೊದಲ ನಾನು ಡಬರಿಗೆ ತೂತಿಗೆ ಮೊದ್ಲು ಬೆಸಿಗೆ ಹಾಕಿದ್ರಂದ್ರ ನಾನು ನಿಮ್ಗೆ 100 ರೂಪಾಯಿ ಕೊಡ್ತೇನೆ.
ಆಯ್ತು ಕೊಡ್ರಿ, ಹಾಕ್ತೀನಿ. ಅಬ್ಬಾ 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 ಅಬ್ಬಾ, ಇದು ಇಲ್ಲೇ ಆಗೋ ಕೆಲಸ ಅಲ್ಲ ನೋಡ್ರಿ.
ಮತ್ ಹೆಂಗ್ರಿ ಮಾಡುದ್ರಿ?
ನೋಡ್ರಿ, ಪಾತ್ರೆ ಹೊಸಾದ ಕಂಡಂಗ್ ಕಂಡ್ರೆ ಕೂಡ ಸಿಲ್ವರ್ ಮಾತ್ರ ಹಳೇದಾಯ್ತ್ರಿ.
ಅಯ್ಯಯ್ಯ,
ಇದಕ್ಕ ನಿಮ್ದು ಏನ್ ಅಭ್ಯಂತರ ಇಲ್ಲ ಅಂದ್ರೆ ಇದನ್ನ ಮನೆಗೆ ತಗೊಂಡು ಹೋಗಿ ಸರಿ ಮಾಡ್ಕೊಂಡ್ ಬರ್ತೇನ್ರಿ.
ಹಾ, ಅಯ್ಯಯ್ಯರೇ, ನೀವಾದರೂ ತೂತು ಬಂದ್ ಮಾಡ್ಕೊತ ಮನಿಗಾರ ಒಯ್ರಿ, ಮಠಕಾರ ಒಯ್ರಿ, ಒಟ್ಟಿನ ನನ್ನ ಪಾತ್ರೆ ತೂತು ಬಂದ್ ಮಾಡ್ಕೊಂಡ್ ಬರ್ರಿ.
ಏ, ತೂತಿನ ದಿಂಬು ಸವಿಬಾರ್ದು ಮುಂದೆ ಯಾ ಕಾಲಕ್ಕೂ.
ಓಣ ಯಪ್ಪ, ಅಲ್ಲ ನಮ್ಮ
ನೀನ್ ಇರೋ ತಕನ, ನಿಮ್ಮ ಮೊಮ್ಮಕ್ಕಳ ತಕನ, ಓ ಯಾವತ್ತು ತೂತ್ ಬಿದ್ದಿರಬಾರ್ದು. ಹಂಗ ಬೆಸಿಗೆ ಹಾಕೊಂಡ್ ಬರ್ತೀನ.
ಸಬಿನ ಹಚ್ಚಿ ತಿಕ್ಕಿ ತಿಕ್ಕಿ
ನಿಮ್ಗೆ ಹೆಂಗ್ ಗೊತ್ತಾಯ್ತ್ರಿ ನನ್ನ ಹೆಸರು?
ಏ ನಾನ ರುಕ್ಕ
ಏನ
ಬಾರ್ಸನ ರಾಮ. ಅಲ್ಲ, ನಿನಗೆ ನನ್ನ ಗುರ್ತ ಸಿಗ್ಲಿಲ್ಲ.
ಅಯ್ಯೋ ಮಾರಾಯ, ನೀ ಬಂದು ಗಳಿಗೆಯಾಗಿದ್ದ ನೋಡಾಕತ್ತು ಇನ್ನೂ ತರ ಗುರ್ತ ಸಿಗುವಲೆ. ಅಲ್ಲ ರಾಮ, ಹಿಂಗ ತಲೆಗೆ ಟಾವೆಲ್ ಸುತ್ಕೊಂಡ, ಕಣ್ಣಿಗೆ ಚಸ್ಮಾ ಹಾಕೊಂಡ, ಕೈಯಾಗ ಒಂದು ಡಬ್ಬಿ ಎಲ್ಲ ಸುತ್ತ ಬಂದ್ರ ಹೆಂಗ ಗುಣ ಗುರ್ತಿಡಿಲ್ಲನ? ಓ, ಅದನ್ನ ಬಿಚ್ಚು ಬಿಡ್ರ ಮಾರಾಯ, ನಾನು ಡಬ್ಬಿ
ಲೇ ರಾಮು, ಇಲ್ಲಿ ರುಕ್ಕು ಜೊತೆ ಬೆಕ್ಕಾಗಿ ನಿಂತು ಈ ನನ್ನ ಹಕ್ಕಿಯಾಗಿ ಹಾರಾಡ್ಕೊಂಡು ಬಂದು ನೋಡು.
ಆ ಲೇ ತಿಪ್ಪಿ, ಈ ರುಕ್ಕು ಜೊತೆಗಿದ್ದು ಕಿಕ್ಕು ಸಿಗುತ್ತ ಮಗನೋ, ಕಿಕ್ಕು
ಸಿಗತೈತೆ ಮಗನ, ಸಿಗತೈತೆ. ಆಕೆ ಏನಾದ್ರೂ ಕೈ ಕೊಟ್ಲ ಅಂದ್ರೆ ಒಂದ್ ಕ್ವಾರ್ಟರ್ ಬಾಟ್ಲಿ, ಒಂದ್ ಚಿಕನ್ ಪೀಸು ಅಷ್ಟೇ, ಏನಿಲ್ಲ. ಲೇ ಮಗನ, ತಮ್ಮ, ನಾಳೆ ನಮ್ಮ ಮಣಿಕಂಠ ಸಹಕಾರಿಗಳು ಲಕ್ಷ್ಮಕ್ಕನರಿ ಮದುವೆ ಮಾಡ್ಸಕ್ ನೀನು ಪುರೋಹಿತ ಆಗಿ ಬರ್ಬೇಕಪ್ಪ.
ಆ ಆ ಆ ಬರ್ತೀನ ತಿಪ್ಪೇಸಿ, ಬರ್ತೀನಿ. ಆದ್ರೆ ನನಗೆ ಸಿಗಬೇಕಾದ್ದು ಅದೇ ಪಗಾರ ಪಗಾರ
ಏನಲ್ಲ ಅದು ಸಿಗೋದು? ಸಿಗುತ್ತೆ, ಅದ್ರ ಬಗ್ಗೆ ನೀನ್ ಚಿಂತೆ ಮಾಡಕ್ ಹೋಗ್ಬೇಡ. ರುಕು ರುಕು
ಏನ
ರುಕು, ನೀನು ಬಂದ್ಬಿಡು ಮದುವೆಗೆ.
ಏನು ಅಲ್ಲ, ನೀವು ಬರ್ತೀರ ಅಂದ ಮೇಲೆ ನಾನು ಬರ್ತೀನಿ. ಗೋಪಿ ಗೋಪಿ, ಯಾಕ ಮದ್ವಿ ಕರಿ ಗದ್ದಲಾಗ?
ಅಲ್ಲ, ಎಲ್ಲಂತ ಹುಡ್ಕಂದಿನ್ನ ಅಂತ ಎಲ್ಲ ಹುಡ್ಕಾಡಿ ಬಂದೆ ನೋಡಿ, ಇಲ್ಲೇ ನೋಡು.
ಅಯ್ಯೋ, ಇಲ್ಲಿ ಬಾರ್ಸಾರ್ ಮುಂದೆ ಬಂದ್ ನಿಂತಿದ್ನಿ.
ಆ ವಾಸರ್ ನೋಡ್ಕೊಂತೀರ
ಏ ಆಕಿನ ಯಾಕೆ ಹುಡ್ಕಕತ್ತೀಯಪ್ಪ ಮಗನ ಬಟ್ಟ?
ನಿನ್ ಚಟ್ಟ ಕಟ್ಟಕ.
ನೀನು ನನ್ನ ಚಾಟ ಕಡ್ತೀಯ, ಇನ್ನ ಟೈಮ್ ಬಂದಿಲ್ಲ ಲೇತಮ್ಮ ಅದಕ್ಕ.
ಏ ತಿಪ್ಪೇಸಿ, ಸಿಟ್ಟು ಬೇಡ, ತಮಾಷೆಗೆ ಹೇಳ್ದೆ. ಇಲ್ಲ ರುಕ್ಕುನ ನಾಳೆ ಮದುವೆ ಐತಲ್ಲ, ಅದಕ್ಕ ತರಕಾರಿ ತರಕ ಬಳ್ಳಾರಿಗೆ ಕರ್ಕೊಂಡು ಹೋಗ್ಬೇಕಾಯ್ತು, ಅದಕ್ಕ ಹುಡುಕ್ಯ ಅಂತ ಬಂದೆ.
ಅಲ್ಲ ಗೋಪಿ, ಮದುವೆ ಯಾವಾಗ ಐತಿ?
ನಾಳೆ ಮುಂಜಾನೆ.
ನಾಳೆ ಮುಂಜಾನೆ.
ಏ ರುಕು, ಮದುವೆ ಬಗ್ಗೆ ಬಹಳ ಕೇಳಕತ್ತೀಯಲ್ಲ, ಏನಂತ?
ಏನಿಲ್ಲ, ಉಳಿದದ್ದು ಬಳದದ್ದು ಅಡಿಗೆ ಇರ್ತೈತಲ್ಲ, ನೆಕ್ಕಕ್ ಬರ್ತೀನಿ ಅಂತ ಕೇಳೀನಿ.
ಸರಿ, ಹೇಗೆ ಹೇಳ್ ನೋಡ್ರುಕು, ಇರ್ಲಿ ಇಲ್ವಾ? ಇವತ್ ಸಾಯಂಕಾಲ ಇವತ್ತ 4:30ಗೆ ಬಂದ್ಬಣ್ಣ ಮನೆಗೆ. ಏನ ಇಬ್ಬರು ಇಬ್ಬರು ಕೂಡಿ
ಏನದ ಮಾಡೋದ?
ಅಲ್ಲ, ಇಬ್ಬರು ಕೂಡಿ ಏನ್ ಮಾಡ್ತಾರೆ ಹೇಳ ಮತ್ತೆ ಮಾಡೋಣ.
ಲೇ ಮಗನ,
ಅಲ್ಲ, ಇಬ್ರು ಕೂಡಿ ಮದುವೆ ಅಡಿಗೆ ಮಾಡೋಣ ಅಂತ ಹೇಳಿದೆ.
ಲೇ ಮಗನ, ಮೊದಲು ಅಡಿಗೆ ಮಾಡೋದು ಕೆಲಸ ನಿಲ್ಸಿಲ್ಲ. ರುಕು ಬಟ್ಟ ಇವತ್ತು ರಜಾ. ಬಂದವರು ಬಾಯಿ ಚಪ್ಪರಿಸಿ ನಾನು ನೀನು ಸೇರಿ ಮಾಡೋಣ ಅಡಿಗೆನ. ಮತ್ತೆ ಏನಂತೀವಿ ರುಕು? ನಡೆಲೇ ಬಟ್ಟ, ಹೋಗೋಣ ಮತ್ತೆ ಇನ್ನೇನು.
ಆಯ್ತಾಯ್ತು.
ಹಿಂಗ ಹೋಗೋಣ ನಡಿ.
ಹಿಂಗ ಹೋಗಿ, ಹಿಂಗ ಬಂದಾರಿ ಸುಂಕ ಇಲ್ಲ ಅಂತ ಹಿಂಗ ಹೋಗು, ಹಿಂಗ ಹೋಗು.
ಹಿಂಗ ಹೋಗಂತ್ಯಾ? ಹಿಂಗ ಹೋಗಂತ್ಯಾ?
ರಾಮು, ಅಂತೂ ಇಂತೂ ಆ ಪೀಡಿಗಳು ಹೋದ್ವು.
ಆ ಓದು.
ಮತ್ತ ನೀನ ನನಗ ಬಾರ್ಸುದು ಕಲಿಸ್ತೀನಿ ಅಂದಿದ್ದೆಲ್ಲ, ಈಗ ಒಂದ್ರು ಅದು ಬಾರ್ಸುದು ಕಲಿಸ್ತೀನ.
ಇವತ್ತು ಬ್ಯಾಡ ರೊಕ್ಕ, ಇನ್ನೊಮ್ಮೆ ಸಿಕ್ಕಾಗ ಕಳಿಸ್ಕೊಡ್ತೀನಿ.
ಮತ್ ಯಾವತ್ತ?
ಅಂದಂಗ ಅಂದಂಗ ಭಾರೀ ದಿವಸದಿಂದ ನಾನು ನಿನ್ನ ಹತ್ರ ಒಂದೇ ಒಂದು ಮಾತು ಕೇಳ್ಬೇಕಂತ ಕೇಳೇನು?
ಏನು? ಏನು? ಅಯ್ಯಯ್ಯೇ ರಾಮು, ಅದ್ಯಾವ ಮಾತಂತ ಕೇಳಲ್ಲ.
ನೋಡ್ಬೇಕು, ಜೀವನ ಅಂದ್ರೆ 3 ದಿನದ ಸಂತೆ. ಈ ಸಂತೆಯೊಳಗ ಇರೋ ಮಠ ನಾನು ನೀನು ನಾನು ನೀನು ಪ್ರೀತಿ ಮಾಡನೇನು?
ನಾನು ನೀನು ಅಯ್ಯಯ್ಯೋ ರಾಮು, ಇದನ್ನ ಹೇಳಕ್ ಇಷ್ಟು ಒದ್ದಾಡಕತ್ತೀಯ? ನಾನು ನೀನು ಪ್ರೀತಿ ಮಾಡುನು, ನೀ ನನ್ನ ಪ್ರೀತಿಗೋಸ್ಕರ ಒಂದು ತಾಜ್ ಮಹಲ್ ಕಟ್ಟಿಸ್ತೀಯ?
ಏ ನಿನ್ನ ತಾಜ್ ಮಹಲ್ ತಗೊಂಡು ಏನ್ ಮಾಡ್ತೀಯ? ಅದಕ್ಕ ನಿಜವಾದ ಪ್ರೀತಿ ಮಾಡ್ಬೇಕಂದ್ರೆ ಇರಬೇಕು ಒಂದು ಲೋನ, ಅದಕ್ಕಿರ್ಬೇಕು ಎರಡು ಅರಣ್ಣ, ನಡುವೆ ಕಟ್ಟಬೇಕು ಹೆಡ್ಲೈಟ್ನ, ನಾ ಇಬ್ರು ಕುಂತು ಸವಾರಿ ಮಾಡ್ಬೇಕು 80 ಸ್ಪೀಡ್ನಾಗ.
ಒಬ್ಬ
ಹೋಗ ನಡಿಬೇಕು ಸ್ಪೀಡ್ನಾಗ.
ಬಂದ.